ನಮಸ್ಕಾರ ಸ್ನೇಹಿತರೆ, ಬಂತು ಮತ್ತೊಂದು ಭಯಾನಕ ದೊಡ್ಡ ಕಾಯಿಲೆ ಹುಷಾರ್. ಸ್ನೇಹಿತರೆ, Africa ಖಂಡವನ್ನು ಕಂಗೆಣಿಸುತ್ತಿದೆ ಮಂಕಿ ಫಾಕ್ಸ್ ಸೋಂಕು. ವಿಶ್ವದ ವಿವಿಧ ರಾಷ್ಟ್ರಗಳಿಗೂ ಹಬ್ಬುತ್ತಿರುವ ಭಯದ ಭೀತಿ. ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಮಂಕಿ ಫಾಕ್ಸ್ ಸೋಂಕು ಹಬ್ಬಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಜಾಗತಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. Africa ಖಂಡದ ಬಹುತೇಕ ಭಾಗಗಳಲ್ಲಿ ಈ ರೋಗದ ಹಾವಳಿ ಜಾಸ್ತಿಯಾಗಿದ್ದು, ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಈ ರೋಗದಿಂದ ಸಂಪೂರ್ಣವಾಗಿ ನಲುಗಿ ಹೋಗಿದೆ. ಈಗಾಗಲೇ ಒಂದು ಪಾಯಿಂಟ್ ಐದು ಮಿಲಿಯನ್ ಅಮೆರಿಕನ್ ಡಾಲರನ್ನು ಅನುದಾನವನ್ನಾಗಿ ನೀಡಲಾಗಿದೆ. ಸಿಡುಬು ರೋಗದಂತೆ ಕಂಡುಬರುವ ಈ ರೋಗವನ್ನು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಮೊದಲ ಬಾರಿಗೆ ವಿಜ್ಞಾನಿಗಳು ಮನುಷ್ಯರಲ್ಲಿ ಪತ್ತೆ ಮಾಡಿದ್ದರು. ಅದಕ್ಕೂ ಹಿಂದೆ ಈ ಸೋಂಕು ಕೇವಲ ಕೋತಿಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿತ್ತು. Africa ಖಂಡದಲ್ಲಿ ಮೊದಲು ಮನುಷ್ಯನಿಗೆ ಈ ಸೋಂಕು ಹರಡಿತ್ತು. ಮನುಷ್ಯರಲ್ಲಿ ಈ ರೋಗ ಲೈಂಗಿಕ ಸಂಪರ್ಕ, ಅದರಲ್ಲೂ ಪುರುಷ ಪುರುಷ ಸಂಪರ್ಕದಿಂದ ಈ ರೋಗ ಹರಡುತ್ತದೆ ಎಂದು ಹೇಳಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಗತ್ತಿನ ಸುಮಾರು ಎಪ್ಪತ್ತು ದೇಶಗಳಲ್ಲಿ ಈ ಸೋಂಕು ಕಾಣಿಸಿಕೊಂಡಿತ್ತು. ಈವರೆಗೆ ಹದಿನೈದು ಸಾವಿರದ ಮುನ್ನೂರು ಜನಕ್ಕೆ ಸೋಂಕು ಪತ್ತೆಯಾಗಿದ್ದು, ಐದು ನೂರ ಮೂವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಹಾಗಾದರೆ ಮಂಕಿ ಫಾಕ್ಸ್ ರೋಗದ ಲಕ್ಷಣಗಳೇನು? ಸ್ನೇಹಿತರೆ, ಚಳಿ, ಜ್ವರ ಹಾಗೂ ಮೈಕೈ ನೋವು ಜಾಸ್ತಿ ಇದ್ದಾಗ ಸಕಾಲದಲ್ಲಿ ಚಿಕಿತ್ಸೆ ಪಡೆಯದಿದ್ದರೆ ಮುಖ ಮತ್ತು ಮೈಕೈ ಮೇಲೆ, ಬೆನ್ನುಗಳ ಮೇಲೆ ಮತ್ತು ಗುಪ್ತಾಂಗಗಳ ಮೇಲೆ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ತೀವ್ರ ತುರಿಗೆ ಕಂಡುಬಂದು ಚಿಕಿತ್ಸೆ ಪಡೆಯದಿದ್ದರೆ ಸಾವನ್ನಪ್ಪಬಹುದು ಅಥವಾ ಸಾವನ್ನ ಎದುರಿಸುವಂಥ ಸಂದರ್ಭಗಳು ಕೂಡ ಬರಬಹುದು. ಆಫ್ರಿಕಾ ರಾಷ್ಟ್ರಗಳ ಪೈಕಿ ಬುರುಂಡಿ, ಉಗಾಂಡ, ರವಾಂಡ, ಕಿನ್ಯಾ ದೇಶಗಳಲ್ಲಿ ಈ ರೋಗ ಪತ್ತೆಯಾಗಿದ್ದು, ವಿಶ್ವ ಆರೋಗ್ಯ ಸಂಸ್ಥೆ ಈ ಸೋಂಕಿಗೆ ಲಸಿಕೆಯನ್ನು ಅಭಿವೃದ್ಧಿಪಡಿಸಿ ಈ ರಾಷ್ಟ್ರಗಳಿಗೆ ಪೂರೈಕೆ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಡಬ್ಲ್ಯೂ ಎಚ್ ಒ ಜಾಗತಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. ಭಾರತದಲ್ಲಿ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ಜಾರಿ ಮಾಡಿದ್ದು, ವಿಮಾನ ನಿಲ್ದಾಣಗಳಲ್ಲಿ ತಪಾಸಣೆ ಮಾಡಲಾಗುತ್ತಿದೆ. ಹಾಗಾದರೆ ಈ ಮಂಕಿ ಪಾಕ್ಸ್ ರೋಗ ಹರಡುವ ವಿಧಾನಗಳೇನು? ಬನ್ನಿ ತಿಳಿಯೋಣ. ಸ್ನೇಹಿತರೆ, ಮಂಕಿ ಪಾಕ್ಸ್ ಒಂದು ಹತ್ತಿರದ ಪ್ರಾಣಿಗಳಿಂದ ಮನುಷ್ಯನಿಗೆ ಬರಬಹುದು. ಲೈಂಗಿಕ ಸಂಪರ್ಕದಿಂದ ಮತ್ತು ಒಬ್ಬರಿಂದ ಇನ್ನೊಬ್ಬರಿಗೆ ಸಂಪರ್ಕ ಬೆಳೆಸಿದಾಗ ಹೆಚ್ಚಾಗಬಹುದು. ಸೋಂಕಿತರು ಬಳಸಿದಂಥ ವಸ್ತುಗಳಿಂದ ಇನ್ನೊಬ್ಬರಿಗೂ ಹರಡಬಹುದು. ಏನೇ ಬರಲಿ, ಒಟ್ಟಾರೆ ಎಲ್ಲರೂ ಆರೋಗ್ಯದಿಂದ ಇರೋಣ, ಹೆಚ್ಚಿನ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋಣ. ಎಲ್ಲ ಶ್ರೀಮಂತಿಕೆಯ ಮೊದಲು ಆರೋಗ್ಯ ಶ್ರೀಮಂತಿಕೆ ಮುಖ್ಯ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಧನ್ಯವಾದಗಳು.